ಎಪಿಎಂಸಿ ಮಾರುಕಟ್ಟೆಯ ಎಪ್ಪತ್ತಕ್ಕೂ ಅಧಿಕ ಅಂಗಡಿಗಳಿಗೆ ಎಳ್ಳು ನೀರು ಬಿಟ್ಟ ಅಧಿಕಾರಿಗಳು. ಕೊರಟಗೆರೆಯ ಹೊಳವನಹಳ್ಳಿಯ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಗಾಗಿ ತುಮಕೂರು ಕೃಷಿ ಉತ್ಪನ್ನ ಉಪ ಮಾರುಕಟ್ಟೆ ನಿರ್ಮಾಣ ಮಾಡಿಕೊಟ್ಟ ಅಂಗಡಿ ಮಳಿಗೆಗಳಿಗೆ ಮೂಲ ಸೌಕರ್ಯ ಇಲ್ಲದೆ ಸೊರಗ್ತಾ ಇದೆ. ಎರಡ್ ಸಾವಿರದ ಹದಿನಾರರಲ್ಲಿ ಎಪಿಎಂಸಿ ಮಾರುಕಟ್ಟೆ ಸಮಿತಿ ವತಿಯಿಂದ ಎರಡು ಕೋಟಿ ಹದಿನೈದು ಲಕ್ಷದಲ್ಲಿ ಎಪ್ಪತ್ತಕ್ಕೂ ಅಧಿಕ ಅಂಗಡಿ ಮಳಿಗೆಗಳನ್ನು ನಿರ್ಮಾಣ ಮಾಡಿಕೊಟ್ರು ಗ್ರಾಮ ಪಂಚಾಯಿತಿ ಮೂಲ ಸೌಕರ್ಯ ನೀಡುವಲ್ಲಿ ವಿಫಲರಾಗಿದ್ದಾರೆ. ಅಂಗಡಿ ಮಳಿಗೆಗಳನ್ನು ಮರುಟೆಂಡರ್ ಮಾಡದ ಪರಿಣಾಮ ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿದೆ. ಕೊರೋನಾ ಸಂದರ್ಭದಲ್ಲಿ ನಿಂತ ಶುಕ್ರವಾರದ ಸಂತೆ ಇಲ್ಲಿಯವರೆಗೂ ಹರಾಜು ಪ್ರಕ್ರಿಯೆ ಮಾಡದೆ ಮೀನಾಮೇಷ ಎಣಿಸುತ್ತಿದ್ದಾರೆ. ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಪಿಎಂಸಿ ಮಾರುಕಟ್ಟೆಯಲ್ಲಿರುವ ಅಂಗಡಿ ಮಳಿಗೆಗಳು ಹಾಗೂ ವಾರದ ಸಂತೆಯನ್ನ ಪ್ರಾರಂಭಿಸುವಂತೆ ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ. Manjunath M N, Suvarna Times, Koratagere.
Jayaraj ಅಂತ, ಹೊಳವನಹಳ್ಳಿ. ಇಲ್ಲಿ ಸುಮಾರು ಆರೇಳು ವರ್ಷದ ಹಿಂದೆ A P M C market ನಿರ್ಮಾಣ ಆಗಿದ್ದು, ಇದರಲ್ಲಿ ಯಾವುದೇ ರೀತಿಯಾದಂಥ ಅಂಗಡಿ ಮಳಿಗೆ ಯಾವುದು ಓಪನ್ ಆಗಿಲ್ಲ. ಸುಮ್ಮನೆ ಹರಾಜು ಮಾಡಿದ್ರು. ಹರಾಜಲ್ಲಿ ತುಂಬ ಜನ ಹರಾಜಲ್ಲಿ ಕೂತ್ಕೊಂಡ್ರು. ಆದರೆ ಅವತ್ತಿಂದನೂ ಇದುವರೆಗೂ ನಾಲ್ಕೈದು ಅಂಗಡಿ ಬಿಟ್ಟರೆ ಬೇರೆ ಯಾವುದೇ ರೀತಿ ಅಂಗಡಿಗಳು ಓಪನ್ ಆಗಿಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಈ ಮಾರ್ಕೆಟನ್ನು ಮತ್ತೆ ಓಪನ್ ಮಾಡಿಸ್ಬೇಕು, ಹಾಗೆ ಶುಕ್ರವಾರ ಶುಕ್ರವಾರ ಸಂತೆ ಮಾಡಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಏನಾಗಿದೆ ಇಲ್ಲಿ? ಅಂಗಡಿ ಯಾಕೆ ಓಪನ್ ಆಗಿಲ್ಲ ಇವೆಲ್ಲ?
ಅಂಗಡಿಗಳು ಓಪನ್ ಆಗಿಲ್ಲ ಅಂದರೆ ಇಲ್ಲಿ ಮೂಲಭೂತ ಸೌಕರ್ಯ ಇಲ್ಲ, ನೀರಿನ ವ್ಯವಸ್ಥೆ ಇರ್ಬೋದು, ಶೌಚ.
ದಿನಕ್ಕೆ ಹದಿನಾರು ಜನ ಬಂದು ಹಾಕ್ತಾ ಇರ್ತಾರೆ. ಅವ್ರಿಗೆ ನಾವು ಕಾಯೋಕ್ಕಾಗುತ್ತಾ ಹೇಳಿ? ಆ ಥರ ಮಾಡ್ತಾರೆ. ಅದಕ್ಕೆ ನೀವು ಇದಕ್ಕೇನು ಕ್ರಮ ತಗೊಂತೀರ ತಾಳಿ ಅಷ್ಟೇ, ನಾವಿನ್ನೇನು ಮಾಡೋಕ್ಕಾಗಲ್ಲ.
ನಿಮ್ಮ ಹೆಸ್ರಕ್ಕ?
ರೇಣುಕಮ್ಮ.
ಯಾವ ಊರಕ್ಕ?
ಇದೇ ಊರೇ.
ಎಲ್ಲ ಈ ಅಂಗಡಿ ಮಳಿಗೆಗಳ್ನ ನೀಟಾಗಿ ಕ್ಲೀನ್ ಮಾಡಿಸಿ ಮೂಲ ಸೌಕ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟು ಮತ್ತೆ ಸಂತೆ ವಾರಕ್ಕೊಂದ್ಸರಿ ಸಂತೆ ನಡೆಯಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅಧಿಕಾರಿಗಳು ಕೇಳ್ಕೊಂತೀವಿ. ಬೆಳೆದ ಅಕ್ಕಪಕ್ಕ ಹಳ್ಳಿಗಳಿಂದ ತರೋ ರೈತರು ತರಕಾರಿ, ಹಣ್ಣು, ಸೊಪ್ಪು, ಕಾಯಿ ಎಲ್ಲ ಮಾರಬೇಕು ಅಂದರೆ ಒಂದು ಸಂತೆ ಬೇಕು. ಆ ಸಂತೆನೇ ಇಲ್ದಾಗ ಅಂದಾಗ ಭಾರಿ ಕಷ್ಟ ಆಗ್ತದೆ ರೈತರಿಗೆ. ಹಂಗಾಗಿ ಮತ್ತೆ ಸಂತೆ ಪ್ರಾರಂಭ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.